ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರು BGS ಹಾಸ್ಪಿಟಲಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ರು. ಇದೀಗ ಅವ್ರಿಗೆ ರೆಗ್ಯುಲರ್ ಬೇಲ್ ಆಗಿದೆ. ಹಾಗಾಗಿ ಅವರು ಕೂಡ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಷ್ಟು ದಿನ ಮಧ್ಯಂತರ ಜಾಮೀನಿನ ಮೇಲೆ ಇದ್ದರು. ಹಾಗಾಗಿ ಅವರಿಗೆ ಸಾಕಷ್ಟು ರಿಸ್ಟ್ರಿಕ್ಷನ್ಸ್ ಇತ್ತು. ಈಗ ರೆಗ್ಯುಲರ್ ಬೇಲ್ ಸಿಕ್ಕಿದ ಮೇಲೆ ಅವ್ರಿಗೆ ಯಾವಾಗ ಬೇಕು ಅವ್ರು ಅವಾಗ ಆಪ್ರೇಷನ್ ಮಾಡಿಸ್ಕೊಬೋದು. ಅದೇ ಒಂದು ಕಾರಣದಿಂದ ಬಹುಶಃ ಅವರು ಡಿಸ್ಚಾರ್ಜ್ ಆಗಿ ಹೋಗ್ತಾ ಇದ್ದಾರೆ ಅಂತ ಅನಿಸುತ್ತೆ. ಇಲ್ಲಿಂದ ಸ್ಟ್ರೇಟ್ ಅವರು ಅವರ ಅಪಾರ್ಟ್ಮೆಂಟ್ಗೆ ತೆರಳುತ್ತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಡಿಸ್ಚಾರ್ಜ್ ಆಗೋಕ್ಕಿಂತ ಮುನ್ನವೇ ದರ್ಶನ್ ಅವರು ಇತ್ತೀಚೆಗೆ ಕೋರ್ಟ್ಗೆ ಹೋಗಿದ್ರು. ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟಂತೆ ಏನೇನು ಪ್ರಕ್ರಿಯೆಗಳಿತ್ತೋ ಅದನ್ನೆಲ್ಲವನ್ನು ಕೂಡ ಪೂರ್ಣಗೊಳಿಸಿದ್ರು. ಅದಾದಮೇಲೆ ಡಿಸ್ಚಾರ್ಜ್ ಮಾಡಿಕೊಂಡು ಹೋಗ್ತಾ ಇರುವಂತಹದ್ದು. ಸೊ ಡಾಕ್ಟರ್ ಏನು ಅವರಿಗೆ ಪ್ರಿಸ್ಕ್ರೈಬ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. So physiotherapy treatment, tablets, exercise ಈ ಥರ ಅವರಿಗೆ ಮೆಡಿಷನ್ಸ್ನ ಕೊಡ್ತಾಯಿದ್ರು. ಸೊ ಇದೇ ಇವಾಗ ಕಂಟಿನ್ಯೂ ಆಗುತ್ತಾ ಅಥವಾ ಮುಂದಿನ ದಿನದಲ್ಲಿ ಆಪ್ರೇಷನ್ ಏನಾದರೂ ಮಾಡಿಸ್ಕೊತಾರಾ ಅಥವಾ ಏನು, ಅದು ಯಾವುದ್ರ ಬಗ್ಗೆನೂ ಮಾಹಿತಿ ಇಲ್ಲ. Because court ಹೇಳಿದೆ ಅವರ ಹೆಲ್ತ್ ಬಗ್ಗೆ ಎಲ್ಲೂ ಕೂಡ ಅಪ್ಡೇಟ್ ಕೊಡಬಾರ್ದು ಅಂತ. ಸೊ ಹಾಗಾಗಿ ನಮಗೂ ಏನೂ ಗೊತ್ತಿಲ್ಲ. ಅವರು ಕೂಡ ಯಾವತ್ತೂ ಇದ್ರ ಬಗ್ಗೆ ಏನೂ ಅಪ್ಡೇಟ್ ಕೊಡಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ಅವರು ಬೆಂಗಳೂರು ಬಿಟ್ಟು ಹೊರಗೆ ಹೋಗೋಗಿಲ್ಲ ಆ ರೂಲ್ಸ್ ಪ್ರಕಾರ. ಸೊ ಬೆಂಗಳೂರು ಬಿಟ್ಟು ಹೊರಗೆ ಹೋಗ್ತೀನಿ ಅಂತಂದರೆ ಕೋರ್ಟ್ ಪರ್ಮಿಷನ್ ತೊಗೋಬೇಕು. ಅದು ಸಿಕ್ಕಾದ್ಮೇಲೆ ಅವರು ಬಹುಶಃ ಮೈಸೂರು ಅಥವಾ ಚಾಮುಂಡಿ ಬೆಟ್ಟ ಅಥವಾ ಅವರ ಫಾರ್ಮ್ ಹೌಸು ಅಂತ ಹೋಗೋಕ್ಕೆ ಸಾಧ್ಯ. ಆಮೇಲೆ ಇವಾಗ ಹೊರಗೆ ಬರ್ತಿರೋದ್ರಿಂದ ಇನ್ನೊಂದಷ್ಟು ಟ್ರೀಟ್ಮೆಂಟ್ ತೊಗೊಂಡು ವರ್ಕೌಟ್ ಮಾಡಿಕೊಂಡು ಆಮೇಲೆ ಬಹುಶಃ ಅವರಿಗೆ ಕಂಫರ್ಟಬಲ್ ಅಂತ ಅನ್ಸಿದ್ಮೇಲೆ ಮತ್ತೆ ಶೂಟಿಂಗ್ಗೆ ಮರಳ್ತಾರೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ಇನ್ನೂ ಒಂದಷ್ಟು ದಿನಗಳ ಕಾಲ ತಗೊಳ್ಳುತ್ತೆ ಅಂತ ಅನಿಸುತ್ತೆ. ಸೊ ಏನು ಪ್ಲ್ಯಾನ್ ಮಾಡಿದಾರೋ ಏನೋ ಗೊತ್ತಿಲ್ಲ ನಮಗೂ, ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. I hope ಎಲ್ಲರೂ ಖುಷಿಯಾಗಿದ್ದೀರಾ ಅಂತ. ತುಂಬ ಜನ ಬಯಸ್ತಾ ಇದ್ರಿ ಅವ್ರು ಆದಷ್ಟು ಬೇಗ ಜೈಲಿಂದ ಹೊರಗೆ ಬರಲಿ ಅಂತ. ಇವಾಗ ಹಾಸ್ಪಿಟಲಿಂದನೇ ಹೊರಗೆ ಬಂದಿದ್ದಾರೆ, ಅದು ರೆಗ್ಯುಲರ್ ಬೇಲ್ ಮೇಲೆ. ಸೊ ಮಧ್ಯಂತರ ಜಾಮೀನಿದ್ದಾಗ ರಿಸ್ಟ್ರಿಕ್ಷನ್ ಏನೇನಿತ್ತು ಆ ಥರ ಎಲ್ಲ ಏನೂ ಇರಲ್ಲ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.